ಹಿರಿಯ ಪ್ರಾಥಮಿಕ ಶಾಲೆ ತಿಮ್ಮಾಪುರದಲ್ಲಿ ಇಂದು ನಾವು ಇಸ್ಲಾಂ ಧರ್ಮವನ್ನು ಪರಿಚಯ ಮಾಡಿಕೊಳ್ಳುತ್ತೇವೆ. ಹಾಲಿದ್ದಾಗ ಹಬ್ಬ ಮಾಡು, ನೀರಿದ್ದಾಗ ಸ್ನಾನ ಮಾಡು ಎನ್ನುವಂತೆ ನನ್ನ ಹೆಸರು ಅಭಿಷೇಕ್ ದೊನ್ಮನಿ. ನಾನು ಓದುತ್ತಿರುವುದು 7ನೇ ತರಗತಿ.
ಆರೋಗ್ಯವೇ ಭಾಗ್ಯ ಎನ್ನುವಂತೆ ನನ್ನ ಹೆಸರು ಮನೋಜ್ ಮೂಲಂಗಿ, ಓದುತ್ತಿರುವುದು 7ನೇ ತರಗತಿ.
ನನ್ನದೊಂದು ಭಾಷೆ, ನಿನ್ನದೊಂದು ಭಾಷೆ, ನಮ್ಮಿಬ್ಬರ ಭಾಷೆ ಅದು ಒಂದೇ ಭಾಷೆ, ಅದು ಕನ್ನಡ ಎನ್ನುವಂತೆ ನನ್ನ ಹೆಸರು ಅಭಿಷೇಕ್ ಕುನೋಜಿ. ನಾನು ಓದುತ್ತಿರುವುದು 7ನೇ ತರಗತಿ. ಇಸ್ಲಾಂ ಧರ್ಮದ ಬಗ್ಗೆ ಹೇಳುತ್ತೇವೆ. ಇಸ್ಲಾಂ ಪದದ ಅರ್ಥ ಶರಣಾಗತಿ. ಮುಸ್ಲಿಂ ಪದದ ಅರ್ಥ ಅಲ್ಲಾನಿಗೆ ಶರಣಾದವನು. ಪೈಗಂಬರ್ ಅರ್ಥ ದೇವರ ಸಂದೇಶವನ್ನು ಸಾರುವ ಪ್ರವಾದಿ. ಮೊಹಮ್ಮದ್ ಪೈಗಂಬರ ಜನ್ಮಸ್ಥಳ ಅರಬ್ ದೇಶದ ಮೆಕ್ಕಾ. ಮೊಹಮ್ಮದ್ ಪೈಗಂಬರ ತಂದೆ ಅಬ್ದುಲ್ಲಾ, ಮೊಹಮ್ಮದ್ ಪೈಗಂಬರ ತಾಯಿ ಅಮೀನಾ. ಅವರು ಚಿಕ್ಕಂದಿದ್ದಾಗಲೇ ಅವರ ತಂದೆ ತಾಯಿ ಕಳೆದುಕೊಂಡನು.
ಅವನು ಚಿಕ್ಕಂದಿಲಿ ಇದ್ದಾಗ ಅವರ ಚಿಕ್ಕಪ್ಪ, ಮೊಹಮ್ಮದ್ ಪೈಗಂಬರರ ಚಿಕ್ಕಪ್ಪ ಚಿಕ್ಕಂದಿಲಿ ಇದ್ದಾಗ ಅವನನ್ನು ಶ್ರೀಮಂತ ಮಹಿಳೆ ಮನೆಯಲ್ಲಿ ಲೆಕ್ಕ ಮಾಡಲು ಹಚ್ಚಿದಾಗ ಅವನ ಒಳ್ಳೆ ಗುಣ ನೋಡಿ ಶ್ರೀಮಂತ ಮಹಿಳೆ ಅವನನ್ನು ಮದುವೆಯಾಗುತ್ತಾಳೆ. ಮದುವೆ ಆದ ಮೇಲೆ ಅವಳ ಹೆಸರೇ ಖದೀಜಾ. ಮಕ್ಕಾದಿಂದ 786, 786ರಲ್ಲಿ ಮಕ್ಕಾದಿಂದ ಮದೀನಾಕ್ಕೆ ಹೊರಟರು. ಇದನ್ನು ಅಲ್ಲಿ ಹಿಜ್ರಾ ಶಕೆ ಎಂದು ಕರೆಯುತ್ತಾರೆ. ಇದೇ ಇತಿಹಾಸದಲ್ಲಿ ಪ್ರಸಿದ್ಧವಾಗಿದೆ.
ನಾನು ಇನ್ನು ಬೋಧನೆಗಳನ್ನು ಹೇಳುತ್ತೇನೆ. ಅಲ್ಲಾನ ಹೊರತು ಬೇರೆ ದೇವರಿಲ್ಲ. ದೇವರನ್ನು ಮೂರ್ತಿ ರೂಪದಲ್ಲಿ ಪೂಜಿಸಬಾರದು. ಎಲ್ಲ ಮುಸ್ಲಾನವರು ದೇವರ ಸೇವಕನಾಗಿರಬೇಕು. ವ್ಯಾಪಾರಗಳಲ್ಲಿ ಮೋಸ ಮಾಡಬಾರದು. ಪ್ರಾಮಾಣಿಕನಾಗಿರಬೇಕು. ಬಡ್ಡಿ ವ್ಯವಹಾರ ಮಾಡಬಾರದು. ಶಿಶು ಹತ್ಯೆ ಮಾಡಬಾರದು. ಹಂದಿ ಮಾಂಸ ತಿನ್ನಬಾರದು. ಮದ್ಯಪಾನ ಮಾಡಬಾರದು. ನಮಾಜ್ ಪ್ರಾರ್ಥನೆ, ರಂಜಾನ್ ಉಪವಾಸ, ಜಕಾತ್ ದಾನ ಮಾಡುವುದು, ಹಜ್ ಮೆಕ್ಕಾಗೆ ಪ್ರಯಾಣ. ಅವರ ಪವಿತ್ರ ಗ್ರಂಥ ಕುರಾನ್. ಇದು ಅರಬ್ಬಿ ಭಾಷೆಯಲ್ಲಿ ಬರೆಯಲಾಗಿದೆ. ಎಲ್ಲರಿಗೂ ಧನ್ಯವಾದಗಳು.